ಪ್ರೀತಿಯ ವೀಕ್ಷಕರೇ, ಇಂದಿನ ಈ ವಿಡಿಯೋಗೆ ನಿಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ ಸುಸ್ವಾಗತ. ಇಂದು ನಾವು ಮೂಡಬಿದ್ರೆಯಲ್ಲಿರುವ ಶ್ರೀ ಸಾಯಿ ಹೋಟೆಲ್ಗೆ ಬಂದಿದ್ದೇವೆ. ಇಲ್ಲಿ ನಾವು ಮೈಸೂರು ಮಸಾಲೆ ದೋಸೆಯ ಸವಿಯನ್ನು ಸವಿಯೋಣ. ನೋಡಿ ವೀಕ್ಷಕರೇ, ದೋಸೆಯ ಕಾವಲಿಯನ್ನು ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ. ಈಗ ದೋಸೆಗೆ ಹಾಕುವ ಹಿಟ್ಟನ್ನು ಹಾಕಿ ಚೆನ್ನಾಗಿ ರೌಂಡ್ ಶೇಪ್ ಮಾಡ್ತಾ ಇದ್ದಾರೆ. ಸೊ ನೋಡಲಿಕ್ಕೇ ತುಂಬ ಚೆನ್ನಾಗಿ ಕಾಣ್ತಾ ಉಂಟು.
ಗೋಲಿ ಬಜೆ ಉಂಟು, ದೋಸೆ ಉಂಟು, ಮಸಾಲೆ ದೋಸೆ ಉಂಟು, ಮಿಸಲ್ ಪಾವ್, ಮಿಸಲ್ ಪಾವ್, ವಡಾಪಾವ್, ಸಮೋಸ, ಕಟ್ಲೆಸ್.
Mysore Masala Dose ರೆಡಿ ಆಗ್ತಾ ಇದೆ. ಹೀಗೆ ಈಗ ಕಟ್ ಮಾಡಿದಂಥ ಈರುಳ್ಳಿ ಹಾಗೂ ಟೊಮೆಟೊವನ್ನು ಹಾಕಿದ್ರು. ಈಗ ಕ್ಯಾರೆಟ್ ಮತ್ತು ಬೀಟ್ರೂಟನ್ನು ತಗೊಂಡು ಈ ಬೀಟ್ರೂಟನ್ನು ಸಣ್ಣ ಸ್ಲೈಸಾಗಿ ಸಣ್ಣ ಸಣ್ಣ ಪೀಸಾಗಿ ಆ ದೋಸೆಯ ಮೇಲೆ ಹಾಕಿದರು. ಹಾಗೆಯೇ ಈಗ ಕ್ಯಾರೆಟನ್ನು ತಗೊಂಡು ಅದರ ಮೇಲೆ ಸ್ಲೈಸ್ ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕಿದರು. ಸೊ ಅದರ ನಂತರ ಈಗ ರೆಡಿ ಮಾಡಿ ಇಟ್ಟಿದ್ದ ಆಲೂಗಡ್ಡೆ ಅಥವಾ ಬಟಾಟೆ ಬಾಜಿಯನ್ನು ದೋಸೆ ಮೇಲೆ ಹಾಕಿದರು. ಈಗ ಶುದ್ಧವಾದ ತೆಂಗಿನೆಣ್ಣೆ ಹಾಕಿ ಅದನ್ನು ಇವಾಗ ಮಿಕ್ಸಪ್ ಮಾಡ್ತಾ ಇದ್ದಾರೆ. ಸೊ ನೋಡಿ, ಈ ಥರ ಮೈಸೂರು ಮಸಾಲೆಯನ್ನು ರೆಡಿ ಮಾಡ್ತಾ ಇದ್ದಾರೆ. ಪ್ರೀತಿಯ ವೀಕ್ಷಕರೇ, ನೀವು ಸಹ ಈ ಸಾಯಿ ಹೋಟೆಲಿಗೆ ಬಂದು ತಿಂಡಿಗಳನ್ನು ಸವಿಯಿರಿ. ಸೊ ಮೈಸೂರು ಮಸಾಲೆ ದೋಸೆ ಈಗ ಕಾವಲಿಯಲ್ಲಿ ರೆಡಿ ಆಗ್ತಾ ಇದೆ. ನೋಡೋಣ ಹೇಗಿದೆ ಟೇಸ್ಟ್ ಅಂತ. ಸೊ ನೋಡುವಾಗಲೇ ಬಾಯಲ್ಲಿ ತುಂಬ ನೀರಿರ್ತಾ ಉಂಟು. ಸೊ ಟೇಸ್ಟ್ ನೋಡಿ ಮತ್ತೆ ನಿಮಗೆ ತಿಳಿಸೋಣ.
I'm walking alone, the streets are empty. The only thing I can see is my
so finally ನಾವು ಆರ್ಡರ್ ಮಾಡಿದಂಥ ಮೈಸೂರು ಮಸಾಲೆ ದೋಸೆ ರೆಡಿ ಆಯಿತು. ನೋಡೋಣ, ಇದರ ಸವಿಯನ್ನು ಸವಿದು ನಿಮಗೆ ತಿಳಿಸ್ತೇವೆ. Super taste. ನೋಡಿ ವೀಕ್ಷಕರೇ, ಇಂದು ನಮ್ಮ ಜೊತೆಗೆ ಹರೀಶ್ ಪೂಜಾರಿ ಅವರಿದ್ದಾರೆ. ಇವಾಗ ಇವರು ಎಣ್ಣೆಯಲ್ಲಿ ಏನೋ ಕಾಯಿಸ್ತಾ ಇದ್ದಾರೆ. ಏನಿದು ಸರ್?
ಅದು ಬ್ರೆಡ್ ಬೋಂಡ.
ಬ್ರೆಡ್ ಬೋಂಡ. ಇವಾಗ ನಾವು ಇವರದ್ದು ಮೈಸೂರು ಮಸಾಲೆ ದೋಸೆಯನ್ನು ಸವಿದಿದ್ದೇವೆ. ಇದರ ಬಗ್ಗೆ ಹಾಗೂ ಈ ಹೋಟೆಲ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನಮಸ್ತೆ ಸರ್.
ನಾವು ಫಸ್ಟ್ ಬೊಂಬೆಯಲ್ಲಿದ್ದದ್ದು 35 ವರ್ಷ. ಅಲ್ಲಿ ಸ್ವತಃ ನಮ್ಮದು ಕ್ಯಾಂಟೀನ್ ಮಾಡ್ತಿದ್ದದ್ದು. ಮತ್ತು ಊರಿಗೆ ಬಂದ ನಂತರ ಇದು ಇಲ್ಲಿ ಒಂದು ಕ್ಯಾಂಟೀನ್ ಮಾಡಿದ್ದೇವೆ. ಅದಕ್ಕೆ ಮೈಸೂರು ಮಸಾಲ ಮತ್ತು ಉಸಲ್ ಪಾವ್, ಮಿಸಲ್ ಪಾವ್, ವಡಾಪಾವ್, ಬ್ರೆಡ್ ಕಟ್ಲೆಸ್, ಗೋಲಿ ಬಜೆ ಎಲ್ಲ ಮಾಡ್ತೇವೆ ನಾವು. ಮತ್ತು ನಮ್ಮದು ಕ್ಯಾಂಟೀನ್ ಹೆಸರು ಶ್ರೀ ಸಾಯಿ ಹೋಟೆಲ್ ಕ್ಯಾಂಟೀನ್. ಮತ್ತು ಮಧ್ಯಾಹ್ನ ಗಂಜಿ ಊಟ ಉಂಟು.
ಮತ್ತು ಈ ಏರಿಯಾದ ಹೆಸರು Palli road, third cross, Vijayanagara, Shalimar complex, Moodbidri.
Moodbidri. ಈಗ ಮೈಸೂರು ಮಸಾಲೆ ತಂದಿದೆ, ತುಂಬ ಟೇಸ್ಟಿಯಾಗಿತ್ತು. ಸೊ ಇದು ಗ್ರಾಹಕರು ಬಂದರೆ ಅದು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಸಿಗುತ್ತೆ ನಿಮ್ಮಲ್ಲಿ?
ಅದಕ್ಕೇನು ಟೈಮಿಂಗ್ ಫಿಕ್ಸ್ ಇಲ್ಲ, ಯಾವಾಗ ಬಂದರೆ ನಾವು ಮಾಡಿಕೊಡ್ತೇವೆ.
ಕೊಡ್ತೇವೆ.
ಸಾಯಂಕಾಲ ಹೊತ್ತಿಗೆ ಒಂದು ವೇಳೆ ಅದು ಹಿಟ್ಟು ಖಾಲಿ ಆದರೆ ಇಲ್ಲ.
ಇಲ್ಲ, ಬೆಳಗ್ಗೆ ಒಂದು 7 ಗಂಟೆಯಿಂದ ಇರ್ತಾರೆ.
7, 7:30 ನಂತರ, ಯಾಕಂದರೆ ಫಸ್ಟ್ ಬರುವಾಗೆಲ್ಲ ರೆಡಿ ಆಗಬೇಕಿಲ್ಲಿ.
ಓಕೆ, ಆಯ್ತಾಯ್ತು. ಬೇರೆ ಯಾವ ಎಲ್ಲ ತಿಂಡಿ ಇಲ್ಲಿ ಮಾಡಿ ಕೊಡ್ತೀರಾ? ರೆಡಿ ಹಾಟ್ ತಿಂಡಿಗಳು?
ಇಲ್ಲಿ ಹಾಗೆ ನಾವು ಪುರಿ ಭಾಜಿನ ಮಾಡ್ತೇವೆ, ಮತ್ತು ದೋಸೆ ಉಂಟು, ಇಡ್ಲಿ ಉಂಟು. ಪ್ಲೇನ್ ದೋಸೆ ಸಹ ಸ್ವಲ್ಪ ಮನೆಯಲ್ಲಿ ಮಾಡ್ಕೊಂಡು ಬರೋದು ಫಸ್ಟಿಗೆ.
ಓಕೆ, ಮತ್ತು ಸಂಜೆಗೇನು ಸ್ಪೆಷಲ್ ಇದೆ?
ಸಂಜೆ ಸ್ಪೆಷಲ್ ಏನಿಲ್ಲ, ಸ್ವಲ್ಪ ಸಾಯಂಕಾಲ ಮಿಸಲ್ ಪಾವ್ ಓಡ್ತದೆ ಅಷ್ಟೇ.
ಮಿಸಲ್ ಪಾವ್. ಎಸ್,
ಮಿಸಲ್ ಪಾವ್, ವಡಪಾವ್ ಎಲ್ಲ ನೀರುಳ್ಳಿ ಬಜ್ಜಿ ಸಾಯಂಕಾಲ ಮಾಡೋದು.
ಓಕೆ, ಆಯ್ತು ಸರ್, ಧನ್ಯವಾದಗಳು.
ಆಯ್ತು, thanks.
ಆತ್ಮೀಯರೇ, ವೀಕ್ಷಣೆಗಾಗಿ ಧನ್ಯವಾದಗಳು. ನಮ್ಮ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಬಟನ್ ಒತ್ತಿರಿ.